ದಿನ ಸಮಯ ಸಂಸಾರಕ್ಕೆ ಇರತ್ತದ ನಮ್ಮ ಕೆಲಸ ಇರತ್ತವ ಎಲ್ಲ ಒತ್ತಡಗಳಿರತ್ತವ ಚಿಂತೆ ಇರ್ತಾವ್ ಅತಿ ಚಿಂತೆ ಮಾಡಕ್ ಹೋಗ್ಬಾರ್ದು ಮನುಷ್ಯ ಈಗ ದವಾಖನಿಗ್ ಹೋದ್ರ ಕೇಳ್ತೇವ್ ಡಾಕ್ಟರ್ ಡಾಕ್ಟರ್ ಯಾಕ ಈ ಬಿ ಪಿ ಶುಗರ್ ಕ್ಯಾನ್ಸರ್ ಇಂತ ರೋಗಗಳು ಸಣ್ಣ ಸಣ್ಣ ವಯಸ್ಸಿನವ್ರಿಗು ಸಹಿತ ಹೃದಯಘಾತ ಆಗಕತ್ತಲ್ಲ ಯಾಕಂತ ಒಂದ ಪ್ರಶ್ನೆ ಆ ಡಾಕ್ಟರ್ ಕೇಳಿದ್ರೆ ಅವ ಒಂದ ಉತ್ತರ ಹೇಳತ್ತನ ಅವಾ ಅದು ಆಗೈತಿ ಅದು ತಿಂತೀರಿ ಅದು ಬಿಡ್ತಿರಿ ಏನು ಹೇಳಂಗಿಲ್ಲ ಒಂದ ಮಾತು ಏನ್ ಅಂತಂದ್ರ ಈಗ ಸಣ್ಣ ಸಣ್ಣ ವಯಸ್ಸಿನವರ್ಗೂ ಸಹಿತ ಹೃದಯಾಘಾತಗಳು ಯಾಕ ಆಗಾಕತ್ತವು ಬಿ ಪಿ ಶುಗರ್ಗಳು ಯಾಕೆ ಬರಕತ್ತವು ಯಾಕ ಕ್ಯಾನ್ಸರ್ ಗಳು ಬರಕತ್ತವ ಅಂತಂದ್ರ ಮನುಷ್ಯ ಅತಿಯಾದ ಚಿಂತೆ ಮಾಡುವುದರಿಂದ ಇಂಥ ರೋಗಗಳು ಬರಕತ್ತವ ಅಂತ ತಿಳ್ಕೊಂಡು ಡಾಕ್ಟರ್ಗಳು ಹೇಳಾಕತ್ತಾರ ಅದಕ್ ಬಹಳ ಚಿಂತೆ ಮಾಡಕ್ ಹೋಗ್ಬಾರ್ದು ಯಾವ್ದು ಆಗುದು ಆಗ್ತಿರ್ತದ ಹೋಗುದು ಹೋಗ್ತಿರ್ತದ ಅತಿ ಚಿಂತಿ ಮಾಡಿ ಊರ್ ಚಿಂತಿ ಮಾಡಿ ಅದು ಮುಂದಿಂದ ಹೇಳಲ್ಲ ಅದಕ್ಕೆ ಚಂದ ಜೀವನದೊಳಗೆ ಎಲ್ಲ ಮರ್ತಿಟ್ಬಿಡೋದು ಆನಂದ ಬಯಲು ಬಯಲನೆ ಬೆತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಗಿ ತಯ್ಯ ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದವರು ನಾ ನಿಮ್ಮನ್ನು ಪೂಜಿಸಿ ಬಯಲಾದೇನಯ್ಯ ಗುಹೇಶ್ವರ ಅಂತ ತಿಳ್ಕೊಂಡು ಅಲ್ಲಮ್ಮ ಪ್ರಭು ದೇವ್ರು ಹೇಳತ್ತಾರೆ ಒಂದಲ್ಲ ಒಂದ ದಿನ ಬಯಲಾಗುದಾದ ಎಲ್ಲವನ್ನು ಬಿಟ್ಟು ಈ ಪಂಚ ಮಹಾಭೂತದೊಳಗ ಬಯಲಾಗೋದೈತಿ ಬಯಲಾಗೋದ್ರೊಳಗ ಚಂದ ಬದುಕುದು ಈ ಜೀವನ ಚಲೋ ಬದುಕು ಕೊಟ್ಟಾನ ಕೆಟ್ಟ ವಿಚಾರಗಳನ್ನ ಇದ್ರೊಳಗ ತುಂಬಿಕೋಬಾರದು ಈ ಬದುಕನ್ನು ಹೆಂಗತ್ತಂದ್ರ ಒಂದು ಟೇಜ್ರಿ ಇದ್ದಂಗ ನೀವ್ ಟೇಜ್ರಿ ಮನೆಯಾಗಿ ಇಟ್ರಿಲ್ ಲಕ್ಷ ರೂಪಾಯಿ ಕೊಟ್ಟಿಟ್ಟವ್ರದಿರಿ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟು ಹೊಸ ಟೇಜ್ರಿ ಇರ್ತೀರಿ ಅದ್ರೊಳಗ ಲಕ್ಷ ರೂಪಾಯಿ ಕೋಟಿ ರೂಪಾಯಿ ದೊಡ್ಡ ದೊಡ್ಡ ಆಸ್ತಿ ಪತ್ರ ಉತಾರಿ ಪತ್ರ ಎಲ್ಲಾ ಇಟ್ಟಿಟ್ರಿ ಆ ಟೇಜ್ರಿ ಒಳಗ ಒಪ್ಪವ್ ಏನ್ ಮಾಡಿದ ಲಕ್ಷ ರೂಪಾಯಿ ಚಲೋ ಕಿಮ್ಮತ್ತಿನ ಟೇಜ್ರಿ ತಗೊಂಡ ಆ ಟೇಜ್ರಿ ತಗೊಂಡ್ ಏನ್ ಮಾಡಿದ ಅದ್ರೊಳಗ ಏನ್ ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಟೇಜ್ರಿ ಒಳಗ ಆಕಳ ಶಗಣಿ ತಗೊಂಡೋಗಿ ಆ ತೇಜ್ರಿ ಒಳಗಿಟ್ಟ ಇದ್ರೆ ನಿಮಗೆಲ್ಲ ನಗು ಬರ್ತವ ನಮಗೆಲ್ಲ ಕೇವಲ ಬರ್ರಿ ಒಂದ್ ಲಕ್ಷ ರೂಪಾಯಿ ಮನುಷ್ಯ ಕೊಂಡುಕೊಂಡಿರ್ತಕ್ಕಂಥ ಕೇವಲ ಒಂದ್ ಲಕ್ಷ ರೂಪಾಯಿ ಟೇಜ್ರಿ ಒಳಗ ಶಗ್ನಿ ಇಟ್ರ ನಮಗ ನಗು ಬರ್ತದ ಆದ್ರ ಭಗವಂತ ಈ ಬದುಕು ಅನ್ನುವಂತ ಕಿಮ್ಮತ್ತಿನ ಟೇಜ್ರಿ ಕೊಟ್ಟು ಕಳಿಸಣಲ್ಲ ಶಗಣಿ ಅಂತ ವಿಚಾರ ಇದ್ರೊಳಗ ತುಂಬಿದ್ದೇವತ್ತಂದ್ರ ಆ ಭಗವಂತ ನಮ್ಮ ಬದುಕು ನೋಡಿ ನಗತಾನ ಅಂತಕ್ಕಂಥ ಸತ್ಯ ಮಾಡ್ಕೊಳ್ಬೇಕು ಅದಕ್ಕ ಭಗವಂತ ನಮ್ಮ ಬದುಕು ನೋಡಿ ನಗಬಾರ್ದಾಗಿತ್ತಂದ್ರ ಒಳ್ಳೆ ವಿಚಾರ ತುಂಬ ಒಳಗ ಕೆಟ್ಟ ವಿಚಾರಗಳನ್ನ ಅವ್ರ ಇವ್ರು ಮಾತಾಡಿರ್ತಕ್ಕಂಥ ಕೆಟ್ಟ ಚಾಡದ ಮಾತುಗಳನ್ನ ಯಾರೋ ನಮ್ನ ಹಿಂಸಿಸಿ ಮಾತಾಡ್ತಿರ್ತಾರ ಅಂತ ಮಾತುಗಳನ್ನ ಒಟ್ಟ ನಮ್ಮ ತಲೆ ಒಳಗಿಟ್ಕೊಳ್ಬಾರ್ದ ಅವ್ರ ಮಾತಾಡಿರ್ತಕ್ಕಂತ ಹಿಂದಿನ ಮಾತುಗಳನ್ನ ನೆನಪಿಟ್ಕೊಂಡ್ರೆ ನಮ್ಮ ಬದುಕ ಹೋಗ್ತದ ಹೊಸಾದ ಬದುಕ ಬೇಕು ನಾವ್ ಎಲ್ಲರೂ ಸಹಿತ ಅಪ್ಡೇಟ್ ಆಗ್ಬೇಕು ನಮ್ಮ ಫೋನ್ ಏನರ ಸ್ಟ್ರಕ್ ಇಡಿಯಕತ್ತಂದ್ರ ಏನ್ ಮಾಡ್ತೇವೆ ಅಪ್ಡೇಟ್ ಮಾಡ್ತೇವ ಒಂದ್ ಕಾರ್ ಒಂದ್ ತಿಂಗಳ ಕಿಲೋಮೀಟರ್ ಓಡತಂದ್ರ ಕಾರ್ ಸರ್ವಿಸ್ ಕಳಿಸ್ತೇವೆ ತಿಂಗ್ಳಿಗೊಂದ್ ಸರ್ವಿಸ್ ಕಳಿಸ್ತೇವ ಫೋನ್ ಅಪ್ಡೇಟ್ ಮಾಡೋ ಬುದ್ಧಿ ನಮಗ ಆದ್ರೆ ಈ ಬದುಕ್ ಅಪ್ಡೇಟ್ ಆಗ್ಬೇಕಲ್ಲ ಅಳಿದ ಕುಂತ್ಕೊಂತ ಕುಂತ್ರ ಅಳಿದ ವಿಚಾರ ಮಾಡ್ಕೊತ ಕುಂತ್ರ ಈ ಬದುಕ್ ಚೆನ್ನಾಗಿ ನಡೆಯಂಗಿಲ್ಲ ಹೊಸ ಅಪ್ಡೇಟ್ ಆಗೋತಾ ಇರ್ಬೇಕು ಈಗ ಆಧುನಿಕ ಜಗತ್ತಿನೊಳಗ ಅದಕ್ಕೆ ಕೆಟ್ಟದನ್ನ ಎಲ್ಲರೂ ಸಹಿತ ಮಾಡಿಬೇಕ ಇಟ್ಟೆಲ್ಲ ಇದು ಬರೀ ಪೀಠಿಗೆ ಹೇಳಿ ನಿಮಗ ಇನ್ ಮುಂದೆ ವಿಷಯ ಪ್ರಾರಂಭ ಮಾಡ್ತೇನೆ ಚಿಂತೆ ಮಾರತ್ ಏನ್ ಮಾಡ್ಬೇಕಂತ ಚಿಂತನೆ ಮಾಡ್ಬೇಕು ಒಂದ್ ನಿಮಿಷ ಒಂದ್ ಹತ್ತು ನಿಮಿಷ ಚಿಂತನೆ ಮಾಡೋಣ ನಾವೆಲ್ಲರೂ ಸಹಿತ ಎಲ್ಲ ಮರತ್ ಬಿಡೋಣ ಮನಿ ಮರೆಯೋಣ ಎಲ್ಲಾ ಮರೆಯೋಣ ಹತ್ತು ನಿಮಿಷ ಅಟ್ಟ ಮರೆಯೋಣ ಮತ್ತ ಕಾಯಂ ಮರತ್ಕೋತ ಕುರಿ ಅಂತ ನೀವು ನಮ್ಮಂಗ ಸನ್ಯಾಸ ಆಗೋದಾಗಿತ್ತಂತೆ ಹತ್ತು ನಿಮಿಷ ಚಂದ ಚಿಂತನೆ ಮಾಡೋಣ ಇವತ್ತು ವಿಷಯ ಏನು ಮಟ್ಟ ಯಾವ ವಿಷಯದ ಬಗ್ಗೆ ಹೇಳಿದ್ರೆ ನಿಮ್ಗ ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅನ್ನುವಂತ ವಿಷಯವನ್ನು ಹೇಳಿದ್ರು ಷಣ್ಮುಖ ಶಿವಯೋಗಿಗಳು ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ಅನ್ನುವಂತ ಒಂದು ವಿರಕ್ತ ಮಟ್ಟದ ಪೀಠಾಧಿಪತಿಗಳಾಗಿ ಹದಿನಾರನೇ ಶತಮಾನದೊಳಗ ಈ ಜಗತ್ತನ್ನು ಬೆಳಗಿರ್ತಕ್ಕಂಥ ಶಿವಯೋಗಿಗಳು ಅವರು ಹಲವಾರು ಏಳ್ನೂರು ವಚನಗಳನ್ನು ಬರ್ತಾರ ಅದರೊಳಗೆ ಬಹಳ ಅದ್ಭುತವಾದ ವಚನ ಯಾವ್ದತ್ತಂದ್ರ ಈ ವಚನ ಎಚ್ಚರವಿರಬೇಕು ನಡೆನುಡಿಯಲ್ಲಿ ಅಂಡ್ರ ಒನ್ಸತ್ತ ಮತ್ಸರವಿರಬೇಕು ಭವಸಾಗರದಲ್ಲಿ ಹುಚ್ಚನಂತಿರಬೇಕು ಜನರ ಕಣ್ಣಿನಲ್ಲಿ ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಈ ಗುಣ ಉಳ್ಳಾತನೇ ಶರಣ ನೋಡ ಅಖಂಡೇಶ್ವರ ಈ ಒಂದು ವಚನ ನೆನಪಿಟ್ಕೊಂಡ್ಬಿಡ್ರಿ ನಾವು ನಿಮ್ಮ ಬದುಕ ಸಾರ್ಥಕತೆ ಆಗ್ತದೆ ಒನ್ನೇ ಲೈನ್ ಏನ್ ನೀವ್ ಹೇಳ್ಬೇಕು ನಾ ಅದ್ರ ಅರ್ಥ ಹೇಳ್ಕೊತ ಹೋಗ್ತೀನಿ ಈ ವಚನ ಹೇಳಿಲ್ ನಮ್ ಬರ್ರೆ ನಾವ ಹೇಳುದು ನಾವ ಕೇಳುದು ಆದ್ರ ನೀವು ಹೇಳಂಗ ರೆಡಿ ಆಗ್ಬೇಕ ಅದಕ್ಕೆ ಈ ವಚನ ಶ್ರಾವಣ ಕಾರ್ಯಕ್ರಮ ಮಾಡಾಕತ್ತೇ ನಾವು ಸುಮ್ಮ ನಾವು ಒಂದ್ ದಿವ್ಸ ಬರೋದು ಚಂದ್ ವೇದಿಕೆ ಹಾಕುದು ಚಂದ್ ಮಾತಾಡೋದು ಮುಗಿದು ಹೋದ್ಮ್ಯಾಗ ಮುಗುದು ಅದ ಅರ ಅರ ಶಿವ ಶಿವ ಹಂಗಾಗ್ಬಾರ್ದು ನಮ್ ಯಾರು ಒಳ್ಳೆ ಮಾತುಗಳನ್ನ ಹೇಳ್ತಾರಲ್ಲ ಅವ್ರು ಶಾಶ್ವತವಾಗಿ ನಮ್ಮ ಜೀವನದೊಳಗ ಅಳವಡಿಸ್ಕೊಳ್ಬೇಕು ಏನ್ ಹೇಳ್ತಾರೆ ಶರಣರು ಎಚ್ಚರವಿರಬೇಕು ನಡೆ ನುಡಿಯಲ್ಲಿ ಎಚ್ಚರಿಕೆ ಎಚ್ಚರ ಇರಬೇಕು ಎದ್ರೊಳಗೆ ಎಚ್ಚರ ಇರ್ಬೇಕಂದ್ರ ನಾವು ಎಚ್ಚರ ಎಚ್ಚಿರಬೇಕು ಆ ಮಾತಿಗೆ ತಕ್ಕಂಗ ನಡಿಯುದ್ರೊಳಗ ನಾವೆಲ್ಲರೂ ಕೂಡ ಎಚ್ಚರ ಎಚ್ಚರಿರ್ಬೇಕು ಒಂದ್ ಸ್ವಲ್ಪ ಮಾತು ವ್ಯತ್ಯ ನಿಮ್ಮ ಜೀವನಾನ ಸತ್ಯಾನ ங்க மாத்தனது நான் எச்சரங்க எங்க மாத்தாட் அண்ணோதன்னு கூட எச்சர வயசே ஒவ்வொரிய மாத்தாட்பண்ணோது எச்சரின் இரே மக்கள் மந்த் நாவ் ஏனேனா மாத்தாட்பண்ணோது எச்சரின் அங்கதிர நம்ம பதுக்கு சுந்தர ஆக்தது எச்சரிர் எல்லார்கு எச்சரிர் ஒன்ஸ்வல் மாத்து தப்பிடுவ ஒடுக ಬರೇ ಮನಿ ಒಳಗ ಕುಂದಿರ್ತಿದ್ ಅವ್ರ ಅವ್ ಹೇಳಿ ಬರೇ ಮನೆಯಾಗ ಕುಂದಿರ್ತಿಯಲ್ ಫೋನ್ ಹಿಡ್ಕೊಂಡು ಒಂದ್ ಸ್ವಲ್ಪ ಹೋಗು ಹೊರಗ್ ಹೋಗು ಎಲ್ಲರ ಜೋಡಿ ಬೇರೆ ಚಂದ ಮಾತಾಡದಿ ಅಂತ ತಿಳ್ಕೊಂಡ ಅವ್ರ ಅವ ಮಗಗ ಕಳಿಸಿದ್ಲು ಟೈಮ್ ಆಗಿತ್ತ ಕೇಳ್ತಿರ ನನಗ ಅಜ್ಜಿಕ್ ಬರ ಆಗತ್ತ ಎಲ್ಲಿ ಇಟ್ರಿಗ್ ಗಿಟ್ರ್ ಕಳಿಸ್ರಿ ಅಂತ ತಿಳ್ಕೊಂಡ ಈಗ ಹತ್ತು ಕೊಟ್ಟ ಹಚ್ಚಿ ಇಪ್ಪತ್ತು ಕೊಟ್ಟು ಬಿಡಿಸ್ ನಮ್ಮ ನಮ್ ಹಂಗೇನಾಗಲ್ಲ ಅವ ಹುಡುಗ ಅವ್ರು ಹೇಳಿದ್ಲು ಬರೇ ಮನೆಯಾಗ ಕುಂದೂರ್ತಿ ಅಲ್ವ ತಮ್ಮ ಹೊರಗೋಗು ಸ್ವಲ್ಪ ಎಲ್ಲರ ಜೋಡಿ ಬೆರದ ಕಲಿ ಮಾತಾಡುದ ಕಲಿ ಅಂತ ತಿಳ್ಕೊಂಡು ಅವ್ರು ಮಗನಿಗೆ ಹೇಳಿದ್ಲು ಆಯ್ತದ ತಿಳ್ಕೊಂಡು ಮಗ ಹೋದ ಮಗ ಹೋಗಿ ಕೆಲ್ಸಿಂದ ಒಬ್ಬ ತಾಯಿ ನಿಂತಿದ್ಲು ಆ ತಾಯಿಗೋಗಿ ಮಾತಾಡಿದ ಯವ ನಿನಗ ಮದ್ವೆ ಆಗೇತೇನ್ ಅಂತ ಕೇಳಿದ ಮೊದಲ ಅವಾಗಕ್ಕೆ ಅನ್ ನ ಮದ್ವೆ ಆಗಿಲ್ತಮ್ಮ ಅನ್ಲ ಅವಾಗ ಮತ್ ಕೇಳಿದ ನಿಮಗ್ ಮತ್ತ ಆಗ್ಯಾವೇನ್ರಿ ಅಂತ ಕೇಳಿದ ಹೆಂಗಿದು ಮಾತ ಎಚ್ಚರಿರ್ಬೇಕು ಯಾವಾಗ ಏನು ಮಾತಾಡ್ಬೇಕು ಅನ್ನೋದು ಅವ ಏನು ಕೇಳಿದ ಮೊದಲು ಏನ್ ಕೇಳಬೇಕಾಗಿತ್ತು ಮೊದಲು ಮದ್ವೆ ಆಗೇತೇನೋ ಇಲ್ಲ ಅಂತ ಕೇಳ್ಬೇಕು ಆಮೇಲೆ ಮಕ್ಳ ನೋಡ್ರಿ ಹೆಂಗ ಐತಿ ಮಕ್ಳಾಗ್ಯಾವ ಇಲ್ಲೋ ಅಂತ ಕೇಳ್ಬೇಕು ಆಮೇಲೆ ಮದ್ವಿ ಆಗಿತ್ತು ಹೆಂಗ ಎತ್ತರಿರ್ಬೇಕು ಯಾವಾಗ ಏನು ಕೇಳ್ಬೇಕು ಅನ್ನೋದು ಗೊತ್ತಿರ್ಬೇಕು ಜ್ಞಾನ ಇರ್ಬೇಕಿಲ್ಲ ಅವ ಅಂದ ಮನಿಗೆ ಅವ್ರ ಅಕ್ಕಿ ಏನ್ ಹೆಣ್ಮಕ್ಳು ಇರ್ಲಲ್ಲ ನಾಯಿ ಹೊಡೆದಂಗ ಅವಂಗ ಮಗನ ಮದ್ವಿ ಆಗಿಲ್ಲ ಅಂತೇಳಿ ನಿಮ್ಮತ್ತ್ ಮಕ್ಳ ಅಂತ ಕೇಳ್ತೇ ನನಗ ಅಂತ ತಿಳ್ಕೊಂಡು ನಾ ಒಡ್ದಂಗ ಮನಿ ಮನಿಗ್ ಇವ ಅಳ್ಕೊತ ಹೋದ ಹೋಗಿ ಕೇಸಿಂದ ಹೇಳಿದ ಯವ ನನಗ್ ಹೊಡದ್ರು ಯಾಕೆ ಹೊಡದ್ರು ನಾ ಮೊದಲ ಒಬ್ಬ ತಾಯಿ ಜೊತೆ ಮಾತಾಡಿದೆ ನಿಂದು ಮದ್ವೆ ಆಗ್ಯತೆ ಅಂತ ಕೇಳಿದ್ಲು ಇಲ್ಲ ಅಂದ್ಲು ಆಮೇಲೆ ಏನ್ ಕೇಳಿದ್ವಿ ಅಂತ ಕೇಳಿದ್ಲಿ ಅದು ಕೊಡದ ಅಂದ್ ಹಂಗ ಮಾತಾಡಕ್ ಹೋಗ್ಬಾರ್ದ ತಮ್ಮ ಪದ್ಧತಿ ಇರ್ತದೆ ಹಂಗ ಮಾತಾಡಕ್ ಹೋಗ್ಬಾರ್ದ ಮೊದಲು ಏನ್ ಕೇಳ್ಬೇಕು ಅಂತ ಕೇಳ್ಬಾರ್ದು ಮೊದಲ್ ಮದ್ವಿ ಆಗೇತೇನೋ ಏನೋ ಇಲ್ಲ ಅಂತ ಕೇಳ್ಬೇಕು ಮದುವೆ ಆಗಿತ್ತಂದ್ರ ಆಮೇಲೆ ಮಕ್ಳ ಅದಾವ ಏನಲ್ಲ ಅಂತ ಕೇಳ್ಬೇಕಂತ ತಿಳ್ಕೊಂಡ್ ಆ ತಾಯಿ ಮಗನಿಗೆ ಹೇಳಿ ಅದ ಅದ ಒಳಗಿಟ್ಕೊಂಡು ಹೋದ ಆ ತಾಯಿ ಒಬ್ಬಕ್ಕೆ ನಿಂತಿದ್ಲು ಮತ್ತ ಅಕ್ಕಿ ಯಾರು ಮದುವೆ ಮದ್ವಿ ಆಗಿಕಿ ಮಕ್ಳು ನಡ್ದಕ್ ನಿಂತಿಲ್ ಹೋಗಿ ಕೇಳಿದ ಮತ್ತಿವ ಯಾವ ನಿನಗ ಮಕ್ಕಳ ಅದಾವ ಏನವ ಅಂದ ಆ ಮಕ್ಳ ಅದಾವ ತಮ್ಮ ನಿನಗ್ ಮದ್ವಿ ಆಗತ್ತೇನ್ವಾ ಅಂದ அவ் மத்த நாய் கழி ஹிங்காத அதுக்க மக்களே நாவெல்ல பதத்தி சம்க்கார கலசந்திர யாவ சந்தர் ஏன் மாத்தாடுக்க எச்சரிக்கை நம்ம வானி மாத்த ஏன் மாத்தாட்வந்திர ஒழிபரங்கில் அதுக்கு மாட்ர ஓத்து அது கதை மாத்தை நோன் நீல்லாத்தி ಅದಕ್ಕ ಒಮ್ಮಿ ಅಂದ್ರೆ ಅದು ಒಳ್ಳೆ ಅದು ಅದರ ಸಮಯದ ಎಚ್ಚರಿಕೆಯಿಂದ ಮಾತಾಡ್ಬೇಕ ಮುಂದೇನ್ ಹೇಳ್ತಾರ ಆ ಮಾತಿಗೆ ತಕ್ಕಂಗ ನಡ್ಕೋಬೇಕು ನಾವೆಲ್ಲಾ ಬರೇ ನಾವ್ ನೋಡ್ಬೇಕು ಭಾಷಣ ಮಾಡ್ತೇವಿ ನಮ್ಮತ್ತ ನೂರ್ ಮಂದಿ ಭಾಷಣ ಮಾಡ್ತಾರ ಬರೇ ಹಂಗ ಮಾಡ್ರಿ ಹಿಂಗ ಮಾಡ್ರಿ ಮಾತಾಡೋರ್ ಬಾಳ ಜನ ಅದಾರ ಅದ್ರ ತಕ್ಕಂಗ ನಡ್ಕೊಂಡವ್ರ ಬಹಳ ಜನ ಕಡಿಮೆ ಅದಾರ ನೋಡ್ರಿ ಶಿವಯೋಗಿಗಳು ಹಾನಗಲ್ಲ ಕುಮಾರಶಿವಿಗಳು ಬತ್ತಿರಬೇಕು ಅವರು ಒಂದು ಮಾತ ಹೇಳಿದ್ರು ಸ್ವಾಮಿ ಅಂದರೆ ಮಠದ ಒಡಿಯನಲ್ಲ ಸಮಾಜದ ನಿಷ್ಠಾವಂತ ಅನ್ನುವಂತ ಮಾತು ಹೇಳಿದ್ರು ಅವರು ಬರೀ ಹೇಳಿ ಬಿಡ್ಲಿಲ್ಲ ಈ ಸಮಾಜದೊಳಗ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಕಟ್ಟಿದ್ರು ಶ್ರೀ ಶ್ರೀ ಮದ್ವೀರ ಶೈವ ಶಿವಯೋಗ ಮಂದಿರವನ್ನು ಕಟ್ಟಿ ಈ ಸಮಾಜ ಸುಧಾರಣೆ ಮಾಡಿರುವಂತ ಸೇವಕನಾಗಿ ಬದುಕಿದ್ರು ಅವ್ರು ಅವ್ರು ಕೇವಲ ಮಾತಾಡ್ಲಿಲ್ಲ ಮಾತಿಗೆ ತಕ್ಕಂಗ ನಡದ್ರು ಅದಕ್ಕೆ ಶಿವಯೋಗಿಗಳಾದ್ರು ಅದಕ್ಕೆ ನಾವ್ ಬರೇ ಮಾತಾಡೋರು ಆಗ್ಬಾರ್ದ ಮಾತಿಗೆ ತಕ್ಕಂಗ ನಾವೆಲ್ಲರೂ ಕೂಡ ನಡ್ಕೊಳೋರು ಆಗ್ಬೇಕಂತಕ್ಕಂತ ಮಾತ ಅವ್ರು ಹೇಳಿದ್ರು ಎರಡನೇ ಲೈನ್ ಏನು ಮತ್ಸರವಿರಬೇಕು ಭವಸಾಗರದಲ್ಲಿ ಮತ್ಸರ ಅಂದ್ರ ಕಿಚ್ಚು ಕಿಚ್ಚಿರ್ಬೇಕ ನಮಗೆಲ್ಲ ಎದ್ರಾಗ ಕಿಚ್ಚಿರ್ಬೇಕಂದ್ರ ಇನ್ನೊಬ್ಬರು ಬೆಳೆ ಹಾಕತ್ತಾರಂದ್ರ ಅವ್ರ ಬಗ್ಗೆ ಒಟ್ಟಿ ಕಿಚ್ಚ ನಮ್ಮ ಒಳಗಿರಬಾರ್ದ ಅವ್ರಿಗೊಬ್ಬರ್ಗೆ ಒಳ್ಳೇದಾಗಕಂದ್ರ ಅವ್ರಿಗೆ ಕೆಡಬಕಂತಕ್ಕಂಥ ಕಿಚ್ಚ ಎದರ ಕಿಚ್ಚ ನಮ್ಮ ಒಳಗಿರ್ಬೇಕಂದ್ರ ಸಂಸಾರದಿಂದ ದೂರ ಕಿಚ್ಚ ಕಿಚ್ಚಿರಬೇಕ ಬರೀ ಸಂಸಾರದ ಒಳಗ ಅದ ಸಾಗರದೊಳಗೆ ಬಿದ್ದು ಬಿಟ್ಟರೆಲ್ಲರೂ ಸಹಿತ ಅದ ನಮ್ಮ ಗುರಿ ಆಗಿರಬಾರ್ದು ಜೀವನದೊಳಗೆ ಸಂಸಾರ ಇರ್ಬೇಕು ಆದ್ರ ಸಂಸಾರವೇ ಎಲ್ಲರ ಜೀವನ ಆಗಿರಬಾರ್ದು ಸ್ವಲ್ಪ ಸಂಸಾರದಿಂದ ದೂರ ಇದ್ದ ಈ ಆಧ್ಯಾತ್ಮ ಆಧ್ಯಾತ್ಮ ಸಂಸ್ಕಾರವನ್ನು ನಾವೆಲ್ಲರೂ ಕೂಡ ಪಡೆದುಕೊಳ್ಳೋರು ಆಗ್ಬೇಕಂತಕ್ಕಂತ ಮಾತನ್ನು ಅವರು ಹೇಳಿದ್ರು ಮುಂದಿನ ಮಾತು ಹುಚ್ಚನಂತಿರಬೇಕು ಜನರ ಕಣ್ಣಿನಲ್ಲಿ ಅಂತಕ್ಕಂಥ ಮಾತು ಹೇಳಿದ್ರು ನಾವೆಲ್ಲ ಬಾಗಲಕೋಟೆಗೆ ಹೋಗ್ಬೇಕಾದ್ರೆ ಅಲ್ಲಿ ಗದ್ದನಿಕೇರಿ ಕ್ರಾಸ್ ಹತ್ರ ಒಂದು ಮಠ ಬರ್ತದ ಲಡ್ಡು ಮುತ್ಯನ ಮಠ ಅಂತ ಬರ್ತದ ಆ ಲಡ್ಡು ಮುತ್ಯ ಅವ ಏನ್ ಹೇಳ್ತಿದ ಅದ ಆಗ್ತಿತ್ತು ಅವಂಗ ಈ ಭಾಗದೊಳಗ ಲಡ್ಡು ಮೊತ್ತ ಅಂತಂದ್ರ ಬಹಳ ದೊಡ್ಡ ಹೆಸರು ಅದ ಆದ್ರ ಅವ ನೋಡಕ್ ಹೆಂಗಿದ್ ಅಂದ್ರ ಹುಚ್ಚರಂಗ ಇದ್ದವ ಎಲ್ಲರ ಗಟ್ಟ್ರನ್ಯಾಗ ಮಲ್ಕೊಳೋದು ಅಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ ಮಲ್ಕೊಳ್ಳೋದು ಹುಚ್ಚರಂಗ ಬಟ್ಟಿ ಉಡೋದು ಮತ್ ಅಕ್ಕಿ ಗದಗ ಹೋದ್ರ ಹುಚ್ಚೀರಪ್ಪ ಅಂತ ಒಬ್ಬ ಹೋದ ಅವನು ದೊಡ್ಡ ತಪಸ್ವಿ ಅವನೆಲ್ಲಾ ಶರಣರು ಹುಚ್ಚರಂಗ ಇದ್ರು ಆದರ ಹೊರಗ ಉಚ್ಚರ ಆದ್ರ ಒಳಗ್ ಬಹಳ ದೊಡ್ಡ ಆಧ್ಯಾತ್ಮ ಸಾಧನೆಯನ್ನು ಮಾಡಿಕೊಂಡ್ರು ನಾವೆಲ್ಲ ಹೆಂಗ್ ಅಪೋಸಿಟ್ ಬದಕತೆ ಹೊರಗ್ ಬಾರಿ ಶಾಣಿ ಅಣ್ಣಂಗ್ ಕಾಣ್ಕೊಳಕತಿ ಆದ್ರ ಒಳಗ್ ಬರೀ ಉಚ್ಛತನ ತುಂಬ ಒಳಗ್ ಹೌದಿಲ್ಲ ಬಾರಿ ಹೊರಗ್ ಏನ ಸಿಸ್ಟಮೆಟಿಕ್ ಇಸ್ತ್ರಿ ಬಟ್ಟೆ ಹಾಕೊಂಡ ಮಸ್ತ್ ವೈಟ್ ಆ್ಯಂಡ್ ವೈಟ್ ಬಟ್ಟೆ ಹಾಕೊಂಡ ಅಣಿಗೆ ವಿಭತಿ ಪಟ್ಟ ಹೊಡಕೊಂಡ ನೋಡ್ಬೇಕು ಅವ್ರು ನೋಡಿದ್ರು ಶಿವಯೋಗಿ ಕಣ್ಣಂಗ್ ಕಾಣಬೇಕು ಹಂಗಿರುತ್ತ ಪಲ್ಲ ಹೊರಗ್ ನೋಡಕ ಬಾರಿ ಸ್ಟ್ಯಾಂಡರ್ಡ್ ಬಟ್ಟಿ ಹಾಕೊಂಡಾರ ಸ್ಟ್ಯಾಂಡರ್ಡ್ ವಾಚ್ ಹಾಕೊಂಡಾರ ಕೊಳ್ಳಾಗ ಬಂಗಾರ ಹಾಕೊಂಡಾರ ಕೈಯಾಗ್ ಬಂಗಾರ ಹಾಕೊಂಡಾರ ಏನು ತುಂಬ್ಯದ ವಿಷ ತುಂಬ್ಯದ ಹಿಂಗ ಬದುಕು ಅಂತ ಬದುಕ ನಮ್ ಆಗ್ಬಾರ್ದ ಒಳಗ ಭಗವಂತ ಎಲ್ಲಿ ನೋಡ್ತಾನಂದ್ರ ನಮ್ದು ಹೊರಗಿಂದ ನೋಡಂಗಿಲ್ಲ ಒಳಗಿಂದ ಏನೈತ ನೋಡ್ತಾನ ಬಹಿರಂಗ ನೋಡಂಗಿಲ್ಲ ಭಗವಂತ ನಾವೆಲ್ಲಾ ಬಹಿರಂಗ ನೋಡ್ತಾನತ್ತ ಏ ಶಿವ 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 ಅನ್ಕೋತ ಕಾಯಿ ಹೊಡಿತೇವ್ ದೇವ್ರಿಗೆ ಬಂಗಾರ ಹಾಕ್ತೇವಿ ಹೊರಗಿಂದ ಭಗವಂತ ನೋಡಲ್ಲ ಒಳಗ ಚಕ್ಕ ಮಾಡ್ತಾನ ಭಗವಂತ ಭಗವಂತ ಒಂದು ತಕ್ಕಡಿ ಹಿಡ್ಕೊಂಡು ಕೂತಾನ ಆ ತಕ್ಕಡಿ ನಾವ್ ಹಿಡ್ಕೊಂಡಿರ್ತಕ್ಕಂಥ ತಕ್ಕಡಿ ಮೋಸ ಮಾಡ್ಬೋದು ಒಮ್ಮಿ ಏಳ್ಕಿನೂ ಆಗ್ಬೋದು ಇಳಕಿನೂ ಆಗ್ಬೋಡುದು ಮೋಸ ಮಾಡ್ಬೋದು ನಾವ್ ಹಿಡ್ಕೊಂಡಿರ್ತಕ್ಕಂಥ ತಕ್ಕಡಿ ಒಳಗ ಆದ್ರ ಭಗವಂತ ಹಿಡ್ಕೊಂಡಿರ್ತಕ್ಕಂತ ತಕ್ಕಡಿ ಒಳಗೆ ಎಂದೂ ಕೂಡ ಮೋಸ ಆಗುವುದಿಲ್ಲ ಆ ಭಗವಂತ ಹೊರಗಿಂದ ನೋಡಿ ತೇಸಿಂದ ಆ ತಕ್ಕಡಿ ತೂಕ ಮಾಡುವುದಿಲ್ಲ ಅಂತರಂಗ ಪರೀಕ್ಷೆ ಮಾಡ್ತಾನ ಅಂತರಂಗ ನೋಡ್ತಾನ ಭಗವಂತ ನಾವ್ ಬಹಿರಂಗ ನೋಡ್ತಾನ ಚಲೋ ಕ್ಯಾಮ್ರಾ ಮುಂದ್ ಬತ್ತಂದ್ರ ಚಂದ ನಟನೆ ಮಾಡ್ತೇವಿ ಚಂದ ಶಿಶು ಕ್ಯಾಮ್ರಾ ಅಂತ ನಾವೆಲ್ಲಾ ಬದುಕ್ತೇವಿ ಎಚ್ಚರದಿಂದ ಇರ್ಬೇಕಂತ ಮಾಡ್ತೇವಿ ಚಂದ ಹೊರಗ ನ್ಯೂಸ್ ಚಾನಲ್ದವ್ರು ಬಂದ್ರ ಅಂದ್ರ ಏ ಚಂದ ಕಾಣ್ಬೇಕು ಚಲೋ ಮಾತಾಡ್ಬೇಕಂತ ನಾವೆಲ್ಲಾ ಬದುಕ್ತೇವಿ ಆದರ ಭಗವಂತ ಒಳಗೊಂದು ಕ್ಯಾಮ್ರಾ ಇಟ್ಟಿರ್ತಾನ ನಾವ್ ಹೊರಗಿನ ಕ್ಯಾಮ್ರಾ ಮನುಷ್ಯರ ಮಾಡಿದ್ರ ಆದ್ರ ಒಳಗಿನ ಕ್ಯಾಮ್ರಾ ಭಗವಂತ ಎಲ್ಲಾ ಕಡೆ ನೋಡ್ತಾ ಇರ್ತಾನ ಅಂತಕ್ಕಂತ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಎಲ್ಲಿ ನಾವ್ ಏನ್ ಮಾಡಿದ್ರ ಏನು ಮಾಡಿದ್ರ ಗೊತ್ತಾಗಲ್ ಬಿಡು ಯಾರಿಗೆ ಇಲ್ಲಿ ಒಳಗ ಏನ್ರ ಕದ ಹಾಕೊಂಡ ಏನ್ರ ತುಡುಗು ಮಾಡಿದ್ರ ಏನ್ರ ಮೋಸ ಕಪಟ ವಂಚನೆ ಮಾಡಿದ್ರ ಯಾರ್ಗಿ ಗೊತ್ತಾಗಲ್ ಬಿಡು ಒಳಗ ಚಂದ ಇದ್ಕೊಂಡ ಹೊರಗ ಚಂದ ಬೆಲ್ಲದ ಮಾತು ಮಾತಾಡಿ ಒಳಗ ಕತ್ರಿ ಅಂತ ವಿಷಯ ತುಂಬಿ ಗೊತ್ತಾಗಲ್ಲ ಅಂತ ಬಿಡು ಅಂತ ತಿಳ್ಕೊಂಡು ಅಂತ ಇದ್ರ ಅದ ನಮ್ಮ ಮೂಢ ಮೂಡತೆ ಆದ್ರ ಭಗವಂತ ಎಲ್ಲ ನೋಡ್ತಿರ್ತಾನ ಒಳಗು ನೋಡ್ತಾನ ಹೊರಗು ನೋಡ್ತಾನ ಅದಕ್ಕೆ ನಾವ್ ಹೊರಗುತ್ತಂಗಿದ್ರು ಕೂಡ ಪರವಾಗಿಲ್ಲ ಆತ್ಮದಿಂದ ಒಳಗ ಅಂತರಂಗದಿಂದ ನಾವೆಲ್ಲರೂ ಕೂಡ ಶುದ್ಧವಾಗಿರ್ಬೇಕಂತ ತಿಳ್ಕೊಂಡು ಶರಣ್ರು ಹೇಳತ್ತರ ಮನ ಇರಬೇಕು ಲಿಂಗದಲ್ಲಿ ಅಂತ ಹೇಳ್ತಾರ ನಾವೆಲ್ಲಾ ಕೈಗೆ ಅಚ್ಚಿ ಹಾಕೊಂಡಿರ್ತೇವಿ ಅಮ್ಮ ಅಪ್ಪ ಏನೇನೋ ನಮಗೆ ಯಾವ್ದು ಇಷ್ಟ ಆಗ್ತದ ಒಬ್ಬೊಬ್ಬರು ಅವ್ರ ಹುಡುಗಿ ಹೆಸರು ಹಾಕೊಂಡಿರ್ತಾರ ಅವ್ರ ಗಂಡನ ಹೆಸರು ಹಾಕೊಂಡಿರ್ತಾರೆ ಎಡ್ತಿ ಹೆಸರು ಹಾಕೊಂಡಿರ್ತಾರ ಮಕ್ಕಳ ಹೆಸರು ಹಾಕೊಂಡಿರ್ತಾರ ಅವ್ರ ತಂದೆ ತಾಯಿ ಹೆಸರು ಹಾಕೊಂಡಿರ್ತಾರ ಆ ಅಚ್ಚ ಹಾಕೊಂಡಿರ್ತಾರ ಆ ಅಚ್ಚ ಹಾಕೋತಾರ ಅದು ಒಟ್ಟ ಹೋಗ್ಬಾರ್ದು ಶಾಶ್ವತವಾಗಿ ನಾ ಸಾಯು ಮಠ ಇರ್ಬೇಕಂತ ತಿಳ್ಕೊಂಡು ಕೈ ಒಳಗ ಒಬ್ಬರು ಎದಿ ಒಳಗ ಅಚ್ಚ ಹಾಕೊಂಡಿರ್ತಾರ ಹಂಗ ಅಚ್ಚ ನಾವ್ ಹಾಕೋಬೇಕು ನಮ್ಮ ಮನಸ್ಸಿಗೆ ಹೊರಗ ಚರ್ಮಕ್ಕೆ ಅಚ್ಚ ಹಾಕೋದಿಲ್ಲ ನಮ್ಮ ಮನಸ್ಸಿಗೆ ಅಚ್ಚ ಹಾಕೋಬೇಕು ನಾವೆಲ್ಲ ಏನಂತ ಅಚ್ಚ ಹಾಕೋಬೇಕು ಬರೀ ಲಿಂಗ ಲಿಂಗ ಭಗವಂತ ಬಸರಾಜ್ ಬಳ್ಗಾರ್ ಸರ ಹಾಕೋಬೇಕು ಎದಕ್ ಅಚ್ಚ ಹಾಕೋಬೇಕು ಮನ್ಸಿಗೆ ಹಚ್ಚ ಹಾಕೋಬೇಕ ಹೊರಗ ಹಚ್ಚ ಹಾಕಂದ್ರೆ ಇದು ಚರ್ಮ ಕಿತ್ತಿ ಹೋಗಿಸ್ಬೋದ ಆದ್ರ ಮನ್ಸಿಗೆ ಹಚ್ಚ ಹಾಕಂದ್ರೆ ಅದು ನಮ್ಮ ಬದುಕ ಉದ್ಧಾರ ಮಾಡ್ತದ ಎದರ ಮೇಲೆ ಹಚ್ಚಾಕೋಬೇಕು ಲಿಂಗದ ಮೇಲೆ ನಮ್ಮ ಮನಸ್ಸ ಲಿಂಗಕ್ಕೆ ಹಚ್ಚ ಹಾಕ್ಬೇಕ ಶಿವ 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 ಹಚ್ಚ ಹಾಕದಂಗಿರ್ಬೇಕು ನಾವೆಲ್ಲ ಹೆಂಗ್ ಬದುಕ ಏನ್ರ ಸಂಕಟ ಬತ್ತಂದ್ರ ವೆಂಕಟರಮಣ ಅನ್ನೋ ಬ ಜನ ಬಾಳಾಗೇತ ಏನ್ರ ತ್ರಾಸ್ ಬಂದಾಗ ಅಟ್ಟ ಶಿವ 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 ಭಗವಂತ ಭಗವಂತ ಅನ್ನೋದ್ ಅಟ್ಟ ಏನ್ರ ಒಳ್ಳೇದಾಗಂದ್ರ ಭಗವಂತನ ಮಾರುತ ಮಾಡೋದ್ ನಾವೆಲ್ಲರೂ ಸಹಿತ ಹಂಗಾಗ್ಬಾರ್ದು ಯಾವಾಗ್ಲೂ ಕೂಡ ಲಿಂಗ ಲಿಂಗದ ಸ್ವರೂಪ ಎಂತದತ್ತಂದ್ರ ಭಗವಂತ ಬಸವಣ್ಣ ನಮ್ಮ ಕೈ ಒಳಗ ಲಿಂಗ ಯಾಕೆ ಕೊಟ್ಟನತ್ತಂದ್ರ ಆ ಲಿಂಗದ ಸ್ವರೂಪ ಎಂತದತ್ತಂದ್ರ ಶರಣ ಬಸವಣ್ಣನವರು ಹೇಳ್ತಾರ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಾ ನೀವೆನ್ನ ಕರ ಸ್ಥಳಕ್ಕೆ ಬಂದು ಚುಳುಕಾದಿರಯ್ಯಾ ಅಂತ ಬಸವಣ್ಣನವರು ಎಷ್ಟು ಅದ್ಭುತ ಸುಂದರವಾದ ವಚನ ಹೇಳ್ತಾರಲ್ಲ ಈ ಲಿಂಗದ ವಿಸ್ತೀರ್ಣ ಕೈ ಒಳಗ ಐತಲ್ಲ ಇದರ ವಿಸ್ತೀರ್ಣ ಸುಮ್ನೆ ಅದು ಕಲ್ಲ ಅಂತ ನಾವೆಲ್ಲ ಬಾವಿಸ್ಕೊಳ್ಬಾರ್ದು ಬಸವಣ್ಣ ಕೈ ಒಳಗ ಲಿಂಗ ಯಾಕೆ ಕೊಟ್ಟಣ ಅಂತಂದ್ರ ಇದ್ರ ವಿಸ್ತೀರ್ಣ ಎಷ್ಟ್ರ ಭಗವಂತ ಅದಾನೋ ಇಲ್ಲ ದೇವರ ಅದಾನೋ ಇಲ್ಲೋ ದೇವ್ರ ಅದಾನ ಅದಾನ ಎಲ್ಲರೂ ಅದಾನ ಅಂತ ಎಲ್ಲಿ ಅದಾನ ಒಳಗ ಅದಾನ ಹೊರಗಿಲ್ಲ ಅದಾನ ಎಲ್ಲ ಕಡೆ ಅದಾನ ಭಗವಂತ ಅದಾನ ಸತ್ಯ ಅದ ಯಾರು ಕೂಡ ಇದನ್ನ ಮಿಥ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಭಗವಂತನೇ ಶಕ್ತಿ ಇರ್ಲಿಕ್ಕಂದ್ರೆ ನಾವು ಒಂದು ಉದಾಹರಣೆ ಕೇಳ್ತೇನೆ ಬರೇ ನಮ್ಮ ಮನಿ ಕಟ್ಟೇವಂದ್ರ ಅದು ಬೂಳ್ವಾಡದ್ ತಿಳ್ಕೊಂಡು ಒಂದ್ ಕಂಬ ನಿಂದ್ರಿಸ್ತೇವೆ ನಾವೆಲ್ಲ ಮನಿ ಬೂಳ್ಬಾಡ ತಿಳ್ಕೊಂಡು ಕಂಬ ನಿದ್ರಿಸ್ತವಲ್ ಚಂದ ಆರ್ಶಿಷ ಆಗ್ತವಿ ಮನಿ ಆಧಾರವಾಗಿರ್ಬೇಕು ಒಂದು ಕಂಬ ನಿಂದ್ರಿಸ್ತೇವಿ ಅದು ಏನರ ಕಂಬಿರ್ಲಿಕ್ಕೆ ಅಂದ್ರೆ ಏನಾಗ್ತದ ಮನಿ ಬಿದ್ದೋಗ್ತದ ಮತ್ ಇಟ್ ಮ್ಯಾಗ್ ಮುಗುಲ್ ಅದ ಮ್ಯಾಗ ಸೂರ್ಯ ಅದನ್ನ ಚಂದ್ರ ಅದನ ಅದಕ್ಕೇನ್ ಕಂಬ ಇತ್ತಾನೇನ ಭಗವಂತ ಅವಗ್ ಮ್ಯಾಗ ಬೂಳಗ್ಯಾವಲ್ಲ ಈ ಮುಗುಲ್ ಬೂಳ್ಬೇಕಾಗಿತ್ತು ಇದು ನೋಡ ಅಂತರ್ಮೇಲೆ ಹೆಂಗ್ ನಿಂತದ ಈ ಜಗತ್ತ ಇದನ್ನ ಹಿಡ್ಕೊಂಡು ನಿಂತವ್ರ ಯಾರು ಯಾರ ಶಕ್ತಿ ನಿಂತದ ಭಗವಂತ ಅಣ್ಣವಂತ ಶಕ್ತಿ ನಿಂತದ ನೋಡ್ರಿ ಎಟ್ ಅದ್ಭುತ ಭಗವಂತನ ಸೃಷ್ಟಿ ಅಂದ್ರ ಸಮುದ್ರದ ನೀರು ಉಪ್ಪ ಅದ ಹಾವಿ ಆಗಿಕ ಮುಗುಲಾಗಿ ಕೇಸಿಂದ ಅದ ಫಿಲ್ಟರ್ ಮಾಡಿ ಕೇಸಿಂದ ಚಲೋ ಸಿಹಿ ನೀರು ಕೊಡ್ತಾನಲ್ಲ ಎಂತ ಸೃಷ್ಟಿ ಭಗವಂತನ ಅಂತಕ್ಕಂಥದ ಅರ್ಥ ಮಾಡ್ಕೋಬೇಕು ನಾವೆಲ್ಲ ಈಗ ಫಿಲ್ಟರ್ ಬಾಟಲ್ ಬಂದವ್ ಎಲ್ಲಾ ಬಂದಾವ್ ಆದ್ರ ಭಗವಂತನ ಪಿಲ್ಟ್ರ ಎಷ್ಟ ಅದ್ಭುತ ನೋಡ್ರ ನಾವೆಲ್ಲರೂ ಸಹಿತ ಭಗವಂತ ಅದಾನ ಆದ್ರ ಅವನ ಕೈಯಾಗಿ ನಾವು ಅವ ಹೆ ಭಗವಂತ ಜಗದ್ ಆಗಲ್ಲ ಮುಗಿಲ್ ಆಗಲ್ಲ ಈ ಭೂಮಿ ದೊಡ್ಡದ ಅದಕ್ಕಿಂತ ದೊಡ್ಡದು ಯಾವ್ದೈತೆ ಅಂದ್ರ ಅದಕ್ಕಿಂತ ದೊಡ್ಡ ವಿಸ್ತಾರ ಯಾವ್ದೈತ್ ಅಂದ್ರ ನೀರದ ಅದಕ್ಕಿಂತ ದೊಡ್ಡ ವಿಸ್ತಾರ ಯಾವ್ದೈತೆ ಅಂತಂದ್ರ ಬೆಂಕಿ ಅದ ಅದಕ್ಕಿಂತ ದೊಡ್ಡ ವಿಸ್ತಾರ ಯಾವ್ದೈತೆ ಅಂದ್ರ ಆಕಾಶ ಅದ ಅದರ್ಕಿಂತ ಅತೀತ ಭಗವಂತನ ಹಗಲದ ಅದಕ್ಕಿಂತ ಅತೀತ ಭಗವಂತನ ಹಗಲ್ ಎಷ್ಟೈತಂದ್ರ ಈ ಏನ ಈ ಆ ಎಲ್ಲ ಮುಗುಲ ಅದಲ್ಲ ಅದಕ್ಕಿಂತ ದೊಡ್ಡ ಅಗಲ ಆ ಭಗವಂತನ ವಿಸ್ತೀರ್ಣ ಐತಿ ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ ಭಗವಂತನ ಚರಣ ಎಲ್ಲದಾವತ್ತಂದ್ರ ಈ ಪಾತಾಳ ಒಳಗೆ ಎಷ್ಟು ವಯಾಕ್ ಅದಲ್ಲ ಅದ್ರಕ್ಕಿತ್ತ ತಳಗ ಭಗವಂತನ ಚರಣಗಳದವು ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ ಭಗವಂತನ ಮುಖ ಎಲ್ಲಿ ಅದ ಭಗವಂತನ ಮುಖ ಎಲ್ಲಿ ಐತಂದ್ರ ಏನ್ ಬ್ರಹ್ಮಾಂಡ ಮುಗುಲ್ ಮ್ಯಾಲೆ ಬ್ರಹ್ಮಾಂಡ ಐತಂತ ಅಂತ ಹೇಳ್ತಾರ ಅದ್ರಕ್ಕಿತ್ತ ಮೇಲೆ ಆ ಭಗವಂತನ ದಿವ್ಯ ಮುಖ ಅದ ಅಂತ ತಿಳ್ಕೊಂಡು ಅಣ್ಣ ಬಸವಣ್ಣನವ್ರು ಹೇಳ್ತಾರ ಅದನ್ನ ನಾವೆಲ್ಲ ಆಗಲ್ಲ ಭಗವಂತ ಆದ್ರೆ ಈ ಸೃಷ್ಟಿಯ ಸ್ವರೂಪವಾಗಿ ನಮ್ಮ ಕೈ ಒಳಗ ಬಸವಣ್ಣ ಏನು ಕೊಟ್ಟಣ ಅಂತಂದ್ರ ಅದು ನಮ್ಮ ಇಷ್ಟಲಿಂಗ ಕೊಟ್ಟಣ ಅಂತಕ್ಕಂಥದ್ದು ಸತ್ಯ ಅರ್ಥ ಮಾಡ್ಕೊಳ್ಳ ಸ್ವರೂಪ ಅಂದ್ರ ಈ ಸೃಷ್ಟಿಯ ಭಗವಂತ ಎಲ್ಲದನ ಈ ಜಗತ್ತ ಈ ಸೃಷ್ಟಿ ಒಳಗದನಾ ಆ ಸೃಷ್ಟಿ ಹೆಂಗೈತಿ ರೌಂಡ್ ಆಕಾರದ ಹೌದಿಲ್ಲ ಆ ರೌಂಡ್ ಆಕಾರದ ಲಿಂಗ ಅದ ನಮ್ಮ ಕೈ ಒಳಗ ಬಸವಣ್ಣ ಕೊಟ್ಟಣ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು ಅದಕ್ಕೆ ದಿನನಿತ್ಯ ನಾವೆಲ್ಲರೂ ಸಹಿತ ಲಿಂಗ ಪೂಜೆ ಮಾಡ್ಕೊಳ್ಬೇಕು ನಾವೆಲ್ಲ ಲಿಂಗ ಪೂಜೆ ಮಾಡ್ಕೊತಿವ್ರಿ ನೀವೆಲ್ಲಾ ಲಿಂಗ ಎಲ್ಲ ನಿಮ್ ಕೊಳ್ಳಾಗ ಅದರ ಗುರುಗಳು ದಿಕ್ಷಾ ಕೊಟ್ಟವ್ರಿ ದೀಕ್ಷೆ ತಗೊಂಡಿನ್ರಿ ವರ್ಷಕ್ಕೊಮ್ಮೆ ಯಾವಾಗರ ತೆಗಿತೇವ್ರಿ ಇಲ್ಲ ಚಂದಗ ಅದನ್ನ ಗೂಟಕ್ಕ ಹಾಕ್ಯವ್ರಿ ಶಿವರಾತ್ರಿಗೊಮ್ಮೆ ಏನರ ಅವಾಗ ನೆನಪಾದಾಗ ಅಟ್ಟ ತೆಗೀತಿರ್ತೇವ್ರಿ ನಾನ್ ಹೌದನ ಹಂಗ ಗೋಳ್ ಅಂಡಾಡ್ಸ್ತೇವ್ರಿ ನೀವು ಲಿಂಗ ಲಿಂಗ ಹಾಕೋಬೇಕು ಲಿಂಗ ಪೂಜೆ ಮಾಡಬೇಕು ಯಾರಿಗ ನಿಮಗ ಲಿಂಗ ಇಲ್ಲ ಲಿಂಗಿಲ್ಲ ನಮ್ಮ ಓಲೆ ಮಟ್ಟಕ್ಕೆ ಬರ್ರಿ ನಿಮ್ ಉಚಿತವಾಗಿ ಲಿಂಗ ದೀಕ್ಷೆಯನ್ನು ನಾವು ಮಠದ ವತಿಯಿಂದ ಮಾಡ್ತೇವಂತ ಒಂದ್ ರೂಪಾಯಿ ಇಸ್ಕೊಳಾರದೆ ನಿಮ್ಮೆಲ್ಲರಿಗೂ ಸಹಿತ ಲಿಂಗ ದೀಕ್ಷೆಯನ್ನು ಮಾಡ್ತೇವ್ರಿ ಯಾಕ ಲಿಂಗ ಕಟ್ಕೊಬೇಕಂತ ನೀವೆಲ್ಲಾ ಪ್ರಶ್ನೆ ಮಾಡ್ಬೇಕು ನೀವೆಲ್ಲ ಸುಮ್ಮನೆ ಹೇಳಿದ ಕೇಳಬಾರ್ದು ಪ್ರಶ್ನೆ ಮಾಡ್ಬೇಕು ಯಾಕ ಲಿಂಗ ಕಟ್ಕೋಬೇಕ್ರಿ ಯಾಕ ಲಿಂಗ ಪೂಜೆ ಮಾಡ್ಬೇಕ್ರಿ ಅಂತ ತಿಳ್ಕೊಂಡ್ ನೀವೆಲ್ಲಾ ಪ್ರಶ್ನೆ ಮಾಡಿದ್ರ ಅದಕ್ಕೆ ಒಂದ ಉತ್ತರ ಏನತ್ತಂದ್ರ ಲಿಂಗ ಪೂಜೆ ಯಾಕೆ ಮಾಡ್ಬೇಕಂದ್ರ ನಾವೀ ಈ ಜಗತ್ತಿಗೆ ಬಂದೇವಿ ನಾವೆಲ್ಲರ ಒಂದು ಬಾಡ್ಗಿ ಮನಿಗ್ ಹೋಗಿರ್ತೇವಿ ಬಾಡ್ಗಿ ಮನಿ ಆತ ಒಂದ್ ತಿಂಗ್ಳ ಆತಂದ್ರ ನಾವ್ ಬಾಡ್ಗಿ ಇಲ್ಲ ಹ್ಞೂ ಅವರ ಅನ್ರಿ ಹ್ಞೂ ಅವರ ಅನ್ರಿ ಜೈನಾಪುರಕಾರಿಂಗ ಒಂದ್ ಎಲ್ಲರ ಬಾಡಿಗೆ ಮನಿಗ್ ಹೋತಿವಂದ್ರ ಕಟ್ವಿಲ್ಲ ಕಟ್ ಇರ್ಬೇಕ ಇಲ್ಲ ಅಂದ್ರ ಅವ್ ಮಾಲೀಕ ಬಿಡಂಗಿಲ್ಲ ನಿಮ್ಮ ಆಸ್ತಿ ಪತ್ರ ಎಲ್ಲ ಇಟ್ಕೊಂಡಿರ್ತಾನ ಅವ ತಗೊಂಡ್ ಹೋಗ್ಬಿಡ್ತಾವ ಅವ್ಳ ಮ್ಯಾಗ ಬಿಡ್ತಾನ ಒಂದ್ ಬರೇ ಕೇಬಲ ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂತ ಒಂದು ಬೇರೆ ಮನೆ ಇಡ್ಕೊಂಡ್ರೆ ಒಂದು ತಿಂಗಳದ ಬಾಡಿಗೆ ಕಟ್ಟಬೇಕು ಕರೆಂಟ್ ಬಿಲ್ ಕಟ್ಟಬೇಕು ವಾಟರ್ ಬಿಲ್ ಕಟ್ಟಬೇಕು ಆದ್ರೆ ಈ ಭಗವಂತ ಇಟ್ಟು ಚಂದ ಸುಂದರವಾದ ಮನೆ ನಿರ್ಮಾಣ ಮಾಡ್ಯಾರಲ್ಲ ಇದು ಯಾರ ಮನೆ ಇದು ಭಗವಂತನ ಮನೆ ಇದ್ರ ಮಾಲೀಕ ಭಗವಂತ ದೇವನ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲಾ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳಿ ನಾವೆಲ್ಲಾ ಭಗವಂತನ ಮನೆಯೊಳಗ ಬಾಡಿಗೆದಾರ ಬಂದೇವಿ ಇಲ್ಲಿ ಶಾಶ್ವತವಾಗಿ ಧ್ವಜ ಹುಡ್ಕೊಂಡು ಕುಂದೋರ್ ಯಾರು ಇಲ್ಲ ಸುಮ್ಮನೆ ನಾವು ತಿಳ್ಕೊಂಡೇವ್ ನಾವು ಅಂತ ತಿಳ್ಕೊಂಡು ಬಹಳ ಸಕ್ಕಿನಿಂದ ಹಮ್ಮಿನಿಂದ ನಾವೆಲ್ಲಾ ಬದಕಾಕತ್ತೇವಿ ಇದು ನನ್ನ ಮನೆ ಈ ಆಸ್ತಿ ನಂದು ಈ ಕೋಟಿ ರೂಪಾಯಿ ನಂದು ಅಂತ ನಾವೆಲ್ಲ ಬದಕಾಕತ್ತೇವಿ ಇದು ನಮ್ದಲ್ಲ ಇದು ಇದ್ರ ಮಾಲೀಕ್ ಒಬ್ಬ ಮ್ಯಾಗ ಅದನ ಭಗವಂತ ಎಲ್ಲ ಅವನ ಅವಂಗ ಬಿಟ್ಟು ಹೋಗುದದ ಅದಕ್ಕ ಯಾವ್ದು ಶಾಶ್ವತ ಅಲ್ಲ ನಾವೆಲ್ಲಾ ಬಡ್ದಾಡ್ಬಾರ್ದ ಮಣ್ಣಿಗಾಗಿ ಗಾಯಕ್ ಬರ್ದ ಬಡದಾಡಬಾರ್ದ ಒಣ್ಣು ಹೆಣ್ಣು ಮಣ್ಣು ಯಾವ್ದು ಶಾಶ್ವತವಲ್ಲ ಒಬ್ಬ ಬಾ ಸ್ಮಶಾನಕ್ ಹೋಗಿ ಕಿವಿ ಕೊಟ್ಟ ಕೇಳಾಕತ್ತಿದ್ದ ಒಂದ್ ಗೋರಿ ಮ್ಯಾಗ ಕಿವಿ ಕೊಟ್ಟ ಹಿಂಗ ಕೇಳಾಕತ್ತಿದ್ದ ಅದನ್ನ ನೋಡಿ ಇನ್ನೊಬ್ಬ ಕೇಳಿದ ಅಲ್ಲೋ ಅಲ್ಲಿ ಕಿವಿ ಕೊಟ್ಟು ಏನ್ ಕೇಳಕತ್ತಿನ ನೀನು ಅಲ್ಲಿ ಏನ್ ಕೇಳಕತ್ತದ ನಿನಗ ಅಂತ ತಿಳ್ಕೊಂಡು ಇನ್ನೊಬ್ಬ ಮನುಷ್ಯ ಆ ಗೌರಿ ಮ್ಯಾಲ ಇದ್ದವನ್ ಕೇಳಿದ್ರ ಅವಾಗ ಅವ ಹೇಳಿದಂತ ಇಲ್ಲಿ ಕಿವಿ ಕೊಟ್ಟು ಏನ್ ಕೇಳಕತ್ತಿನಿ ಅಂದ್ರ ಇವ ಇದ್ದಾಗ ಬಾಳ್ ನಾನು ನಂದು ನಂದಿಟ್ಟಾಸ್ತಿ ಅಂತ ಬಾಳ್ ಮರದಾಡಕತ್ತಿದ್ದ ನಂದು ನಂದು ಅಂತ ಬಾಳ್ ಹೇಳ್ಕೊತ ಅಡ್ಡಾಡ್ತಿದ್ದ ಈಗ ಏನ್ರ ಸೌಂಡ್ ಬರ್ತದೇನಂತ ಕೇಳ್ಕೊತ ಈ ಗೋರಿ ಕಿವಿ ಕೊಟ್ಟಿನ ಈಗೇನು ಕೇಳವಲ್ದು ಇದ್ದ ಬಾಳ್ ಕೇಳಕತ್ತಿತ್ತು ಸೌಂಡ್ ಈಗೇನು ಸೌಂಡ್ ಕೇಳವಲ್ದ ಅಂತ ಮನುಷ್ಯ ಹೇಳಿದ ಅದಕ್ಕ ನಾವಿದ್ದಾಗ ಅಟ್ಟ ಸತ್ತ ಮೇಲೆ ಎಲ್ಲಾ ನಶ್ವರ ಅದ ಈ ಜಗತ್ತ ಅದ ಅದಕ್ಕೆ ಬಡದಾಡೋದಿಲ್ಲ ಅದಕ್ಕೆ ಲಿಂಗ ಪೂಜಾ ನಾವೊಂದ್ ಮನಿಗ್ ಕಟ್ಟಿದ್ದೇವತ್ತಂದ್ರ ಬೇರೆಬ್ಬರ ಮನಿಗೋದೇವಂದ್ರ ಬಾಡಿಗೆ ಕಟ್ಟಬೇಕು ಹಂಗ ಈ ಭಗವಂತನ ಮನೆಗೆ ನಾವೆಲ್ಲರೂ ಸಹಿತ ಬಾಡಿಗೆದಾರರಾಗಿ ಅಷ್ಟ ಬಂದೇವಿ ಶಾಶ್ವತ ಮನೆಗೆ ಮತ್ ಅದ ಅದಕ್ಕೆ ನಾವು ಭಗವಂತಗ ಬಾಡಿಗೆ ಕಟ್ಟಬೇಕಲ್ಲ ಹೆಂಗ ಕಟ್ಟೋದು ಭಗವಂತ ಬಾಡಿಗೆ ಹಿರಿಯರ ಹೆಂಗ ಕಟ್ಟೋದು ಲಿಂಗ ಪೂಜೆ ಮಾಡಬೇಕು ಶಿವ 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 ಅನ್ಬೇಕು ಗುರುಗಳು ಯಾವ ಮಂತ್ರವನ್ನು ನಿಮ್ಗ ಉಪದೇಶ ಮಾಡಿರ್ತಾರಲ್ಲ ಆ ಮಂತ್ರವನ್ನು ಉಚ್ಚರಿಸುತ್ತ ಲಿಂಗ ಪೂಜೆ ಮಾಡಬೇಕು ಅದ್ ಭಗವಂತಗ ಬಾಡಿಗೆ ಕಟ್ಟದಂಗ ಹಂಗಂತ ತಿಳ್ಕೊಂಡು ಬರೀ ಲಿಂಗ ಪೂಜೆ ಮಾಡ್ಕೊಳ್ದಲ್ಲ ಮತ್ತ ಯಾರು ನೊಂದವ್ರು ಬೆಂದವರು ಇರ್ತಾರಲ್ಲ ಯಾರು ಹಸದ ಕೂತಿರ್ತಾರಲ್ಲ ಅವ್ರಿಗೊಂದು ತತ್ತ ಅನ್ನ ನೀಡ್ರಿ ಅದ ಭಗವಂತ ಬಾಡಿಗೆ ಕಡದಂಗ ಯಾರು ನೀರಡಿಸಿ ಕೂತಿರುತ್ತಾರಲ್ಲ ಅವ್ರಿಗೊಂದ್ ಗ್ಲಾಸ್ ನೀರ್ ಕೊಡ್ರಿ ಅದ ಭಗವಂತ ಬಾಡಿಗೆ ಕಂಡದಂಗ ಯಾರು ನನಗೆ ಯಾರು ಇಲ್ಲ ಅಂತ ಚಿಂತೆ ಮಾಡ್ಕೋತ ಅಳ್ಕೊತ ಕೂತಿರ್ತಾರಲ್ಲ ಜೀವನದೊಳಗೆ ಕಷ್ಟ ಕೇಸಿಂದ ಅವ್ರ ಹತ್ರ ಹೋಗಿ ನಿನ್ನ ಹತ್ರ ಯಾರ ಇರ್ಲಿಕ್ಕೆ ನಾಥ ನಿನ್ನ ಜೊತೆ ನಾನು ಇರ್ತೀನಿ ಅಂತ ಅವ್ರ ಕಣ್ಣೀರನ್ನು ಒರಿಸಿ ಅವ್ರ ಜೋಡಿ ಯಾವ ವ್ಯಕ್ತಿ ಪ್ರೀತಿಯಿಂದ ಮಾತಾಡ್ತಾನಲ್ಲ ಅದೇ ಭಗವಂತಕ ಬಾಡಿಗೆ ಕಡ್ದಂಗ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಕೂಡ ಲಿಂಗ ಪೂಜೆ ಮಾಡುವಂತ ಭಕ್ತರು ನಾವೆಲ್ಲರೂ ಕೂಡ ಆಗ್ಬೇಕು ದಯವಿಟ್ಟು ನೀವೆಲ್ಲರೂ ಕೂಡ ಲಿಂಗವನ್ನು ಕಟ್ಟ್ರಿ ಎಲ್ಲರೂ ಕೂಡ ಲಿಂಗದಿಂದ ಯಾರು ಕೂಡ ದೇವ್ರ ಹೋಗ್ಬೇಡ್ರಿ ನಾವ್ ಲಿಂಗದಿಂದ ದೂರ ಇದ್ರೆ ಹೆಂಗ ಆಗ್ತದ ನಮ್ಮ ಬದುಕಂದ್ರ ನಾ ಹೇಳ್ತಿರ್ತೇನೆ ನಾವ್ ಎಲ್ಲಾದ್ರ ಬಸ್ನಾಗ ನೀವೆಲ್ಲಾ ಅಡ್ಡಾಡ್ತಿರ್ತೇರಿ ಇವ್ರಿಗಂತ್ರು ಶೀಟ ಸಿಗಲ್ ಬಿಡು ಇವ್ರ ಪಾಪ ಇವ್ರ ಶೀಟ್ ಬಿಟ್ರ ನೀವ್ ಅಡ್ಡಾಡ್ಬೇಕಲ್ಲ ನಿಮ್ ಮನೆ ಬರ ಪ ಕೆಟ್ಟ ಪರಿಸ್ಥಿತಿ ಅಂದ್ರ ಈ ಎಲೆಕ್ಷನ್ ಒಳಗ ಅಂಗಿ ಎರ್ಕೊಂಡ್ ಬಿಸ್ಲಾಗ ಪ್ರಚಾರ ಮಾಡೋರ್ ನೀವು ಅದರ ಲಾಭ ಪಡ್ಕೊಳಕತ್ತ ಈ ತಾಯಿಗಳ್ನು ಎಂತ ಅದೃಷ್ಟ ಖುಷಿ ಮತ್ತ ನಗತಾರ ಮತ್ತ ನಾ ಏನ್ ಹೇಳಾಕತ್ತಿದ್ಯ ಬಸ್ನೊಳಗ್ ಅಡ್ಡಾಡ್ತೀರ್ತೀರಿ ನೀವೆಲ್ಲ ಬಸ್ನಾಗ ಅಡ್ಡಾಡುವಾಗ ನಿಮ್ಗ ಒಂದು ಅನುಭವ ಆಗ್ತದಲ್ಲ ಬಸ್ನೊಳಗೆ ಎಲ್ಲಾ ಗಮನಿಸ್ಬೇಕು ನಾವೆಲ್ಲ ಬಸ್ನ್ಯಾಗ ಕುಂತಾಗ ಅನುಭವ ಏನಾಗ್ತದ ಅಂದ್ರ ಯಾರು ಡ್ರೈವರ್ ಎಲ್ಲಿ ಸೀಟ್ನ್ಯಾಗ ಕುಂತಿರ್ತಾನಲ್ಲ ಆ ಡ್ರೈವರ್ ಸೀಟಿನಿಂದ ಯಾರು ದೂರ ಕುಂತಿರ್ತಾರ ನೋಡ್ ಲಾಸ್ಟ್ ಸೀಟ್ ಕುಂತಿರ್ತಾರ ನೋಡ್ ಏನಾಗ್ತದ ಬಸ್ ಎಲ್ಲರ ದಡಿಕೆ ಬತ್ತಂದ್ರೆ ಏನಾಗ್ತದ ಎತ್ತಿ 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 ಒಗದು ಸ್ವಂತನ ಮುರ್ಬೇಕ ಆ ಅನುಭವ ಆಗ್ತದ ಅದ ನಾವು ಭಗವಂತ ಈ ಡ್ರೈವರ್ನ ಸಮೀಪ ನಾವು ಅಂದ್ರೆ ಏನಾಗ್ತದ ಎತ್ತೆತ್ತಿ ಹೋಗಲ್ಲ ಸರಳ ಹೋಗ್ತದ ಬಸ್ ಹೌದಿಲ್ಲ ಡ್ರೈವರ್ ದೂರ ಕೂತ್ರ ಎತ್ತೆತ್ತೊಗೀತದ ಡ್ರೈವರ್ ಸಮೀಪ ಕುತ್ರೆ ಎತ್ತೆತ್ ಒಗಿಯುವುದಿಲ್ಲ ಹಂಗ ಯಾರು ಭಗವಂತನ ಸಮೀಪ ಯಾರು ಲಿಂಗಪ್ಪನ ಸಮೀಪ ಯಾರು ಗುರುವಿನ ಸಮೀಪ ಇರ್ತಾರ ಅವ್ರ ಜೀವನ ಸಂ ಚಂದಾಗ ನಡೀತದ ಯಾರು ಗುರುವಿನಿಂದ ಲಿಂಗದಿಂದ ಭಗವಂತನಿಂದ ಯಾರು ಏನು ಬೇಡ ಯಾವ ಮಗ ಯಾವ ವ್ಯಕ್ತಿ ದೂರು ಕುಂತ್ಕೊತಾನಲ್ಲ ಅವನು ಬದುಕು ಹೆಂಗ್ ಆಗ್ತದ ಎತ್ತೆತ್ತಿ ಒಗ್ಗ್ದಂಗ ಆಗ್ತದ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೋ